ಬೆಳ್ಳಂ ಬೆಳಗ್ಗೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇಲ್ಲಿ ಕೆಲಸ ಮಾಡುವ ಅಪ್ಪು ಅವರಿಗೆ ಧಿಕ್ಕಾರ, ಧಿಕ್ಕಾರ. ಇಲ್ಲಿ ಕೆಲಸ ಮಾಡುವಂತ ಅಪ್ಪು ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಬ್ಯಾಂಕ್ ಮುಂದೆ ಕೇಳಿ ಬರ್ತಾ ಇರೋ ಕೂಗು. IDFC ಬ್ಯಾಂಕ್ ಹಾಗೂ ಸಿಬ್ಬಂದಿಯಿಂದ ನಮಗೆ ಅನ್ಯಾಯವಾಗಿದೆ ಸಾರ್, ದಯವಿಟ್ಟು ನ್ಯಾಯ ಕೊಡಿಸಿ ಸಾರ್ ಅಂತ ಅಂಗಲಾಚಿ ಬೇಡಿಕೊಳ್ತಾ ಇರೋ ಆಟೋ ಡ್ರೈವರ್ಗಳು.
ನನ್ನ ಹೆಸರು ಇಜಾಜ್ ಅಲಾವುದ್ದೀನ್ ನಂದಿಕರ್. ನಾ IDFC ಬ್ಯಾಂಕ್ದಾಗ ಮ್ಯಾಕ್ಸಿಮಮ್ ಜೆಟ್ ಗಾಡಿ ತೊಗೊಂಡಿನಿ ರೀ. ಮತ್ತು ಅವ್ರು ಏನು ಮಾಡಿದಾರ, ಗಾಡಿ ಕೊಟ್ಟರು. ಗಾಡಿ ಕೊಟ್ಟಾಗ ಸ್ಟಾರ್ಟಿಂಗ್ ಏನಂತ ಸರ್ ಅಂದ್ರೆ ಹೇಳೋದಂದ್ರೆ ನಮ್ಮ ಮಾತು ಮುಗ್ಯದ ಅವ್ರಿಗೆ, 10 ಕಂತು ಮುಗಿಲಿ ನಿಮ್ಗೆ ಪಾಸ್ಬುಕ್ ಕೊಡ್ತೀವಿ ಅಂತ ಹೇಳೋರು. ಪಾಸ್ಬುಕ್.
ನಾನು ಯಾವುದೇ ಕಾಗದ ಪತ್ರದ ಮೇಲೆ ಸಹಿನೇ ಮಾಡಿಲ್ಲ ಸಾರ್ ಅಂತ ಹೇಳ್ತಾ ಇರೋ ವಾಹನದ ಮಾಲೀಕ. ಬ್ಯಾಂಕ್ನವರೇ ನಕಲಿ ಸಹಿ ಮಾಡಿ ಗ್ರಾಹಕರಿಗೆ ಕಣ್ಣ ಮುಚ್ಚಾಲೆ ಆಟ ಆಡಿಸಿ ಬಿಟ್ರ.
उनका सिग्नेचर कराई क्या? उसके बाद में NOC आने के बाद तुम्हारा बुला सिग्नेचर ले।
गाड़ी लेते थे उतना सिग्नेचर। ಕನ್ನಡ ಬರುದಿಲ್ಲ ಅವ್ರಿಗೆ.
ಕನ್ನಡ ಬಂದಿದೆ.
ಗಾಡಿ ತಗೊಂಡ್ ಅಟ್ಟ ಸಿಗ್ನೇಚರ್ ಮಾಡಿದ್ದೇವೆ, ಆಮ್ಯಾಗ ನಾವು ಸಿಗ್ನೇಚರ್ ಮಾಡಿಲ್ಲ.
ಮಾಡಿಲ್ಲ. ಇದು ನೀವು ಫಸ್ಟ್ ಹೇಳ್ತಾರಲ್ಲೇನು?
ಯಾವಾಗ್ಲೂ ಮಾಡಿಲ್ಲ. ಮತ್ತೆ ಇದು ಸಿಗ್ನೇಚರ್ ನಮ್ದು ಬೇರೆ ಇದಾವ್ರಿ, ಇವ್ರು ಸಿಗ್ನೇಚರ್ ಮಾಡಿಕೊಟ್ಟಿದ್ರೆ ಇವ್ರು ಬೇರೆ ಐತ್ರಿ.
NOC ಮ್ಯಾಗ ಈಗ ಬಂದಿದ್ದ NOC ಮ್ಯಾಗ ಸಿಗ್ನೇಚರ್ ಬೇರೆ ಅದಾವ. ಇದು ನಿಮ್ಮ ಗಾಡಿ ತಗೋದ್ ಮುಂದೆ ಇದ್ರ ಮ್ಯಾಗ ಸಿಗ್ನೇಚರ್ ಇವು ಬೇರೆ ಅದಾವ. ಇಡ್ರಿ ನೀವು. ಅದು ಇಡ್ರಿ.
ಡೂಪ್ಲಿಕೇಟ್ ಯಾವ್ದು?
ಇದು ಡೂಪ್ಲಿಕೇಟ್ ಇದಾವ್ರಿ. ಇದು ಡೂಪ್ಲಿಕೇಟ್ ಇದಾವ್ರಿ.
ಇದು
ಇದು ಒರಿಜಿನಲ್ ಇದಾವೆ.
ಆಮೇಲೆ ಇವರು IDFC ದವರು ಫೋರ್ಜರಿ ಮಾಡಿದಂಗ ಆಯ್ತಲ್ಲ? ಹಾ?
ಹಣ ಕೊಟ್ಟು ಪರದಾಟ ಮಾಡ್ತಾ ಇರೋ ಗ್ರಾಹಕರು, ಗ್ರಾಹಕರ ಹಣ ನಾನೇ ತುಂಬಿದ್ದೇನೆ ಅಂತ ಇರೋ ಸಿಬ್ಬಂದಿ. ಯಾವುದು ಸತ್ಯ, ಯಾವುದು ಸುಳ್ಳು?
ಇಜಾಜ್ ನಂದಿಕರ್ದು ಎಷ್ಟು ತಾಸು ಹಿಡ್ಕೊಂಡಿರ್ತೀರಿ ನಾವು?
ನಾ ಹಿಡ್ದೇನ್ರಿ? ನಂದು ನೀವು ಊರ್ ಮಂದಿ ಹೇಳ್ಬೇಡ್ರಿ, ನಂದು ಅಷ್ಟೇ ಹೇಳ್ರಿ ಸರ್, ಅಷ್ಟೇ ನಂದು ಅಷ್ಟೇ ಹೇಳ್ರಿ. ಮೂರ್ ಕಂತ್ ನಾನು 6,000 ರೂಪಾಯಿ ಕೊಡೋದು ಕೊಡುತ್ತ ಹೇಳ್ರಿ ರೊಕ್ಕ. ನಾನು 6,000 ರೂಪಾಯಿ ಕೊಡೋದು.
ಒಂದು ರಸೀದ್ ಕೊಟ್ಟಿದ್ದೀರಿ?
ನಾನು ರೊಕ್ಕ ಕೊಡುತ್ತ ಹೇಳ್ರಿ.
ರಸೀದ್ ಕೊಟ್ಟಿದ್ದೀರಿ?
ಪ್ರತಿಯೊಂದು ರಸೀದ್ ಕೊಡ. ನಾನು ರೊಕ್ಕ ಹೋಗಿತ್ತು ಹೇಳ್ರಿ. ನಾವು 6,500 ರೂಪಾಯಿ ಕೈಲಿ ಹಾಕಿದ ಮನುಷ್ಯ ಬೇಕಂತ ಹೇಳಿ. ಅದನ್ನೆಲ್ಲ ಹೇಳ್ಬೇಡ್ರಿ ನೀವು. ನಾನು ರೊಕ್ಕ ಹೋಗಿತ್ತು ಹೇಳ್ರಿ ಸಾಹೇಬ್ರ. 27,000 ಪಂಡಿಗೆ ತಂದಿವಿ. ಕೈಲಿ ಹಾಕಾಕ 27,000 ಪಂಡಿಗೆ ಇತ್ರಿ. ಹಂಗೆ
ಇಲ್ಲಿ ಪ್ರೆಷರ್ ಇಲ್ಲ, ನಾವು ನಡಕ್ ಅಂತೀರಿ ಒಟ್ಟ ಮ್ಯಾಗಿನವ್ರು
ಮ್ಯಾಗಿನವ್ರು ಇರ್ತಾರೆ. ನಾವು ಯಾರ್ದು 1 ರೂಪಾಯಿ ತಿನ್ನಾಗಿಲ್ಲ. ನನ್ನ ಮಂದಿ ಮ್ಯಾಗ ರೊಕ್ಕ ಇದಾವ. ನಿಜ 6,000 ರೂಪಾಯಿ ಕೊಟ್ಟಿಲ್ಲ.
ಮತ್ತೆ ಕೊಡಂಗಿಲ್ರಿ ಅವ್ರ. ಫಂಡಿಂಗ್ ಮಾಡಿದ್ರು ರೊಕ್ಕ ಕೊಟ್ಟಿಲ್ಲ ನಾವು. ಮತ್ತೆ ಅವ್ರು ಸಚಿನ್ ಸರ್ ಹಿಡವ್ರಲ್ಲ.
ಮಾಡಬೇಕ್ರಿ, ಇಲ್ಲಾಂದ್ರೆ ಮತ್ತೆ ಮಾಡಬೇಕ್ರಲ್ಲ. ಪಗಾರ ಬರಲ್ರಿ.
ಒರಿಜಿನಲ್ ಕೊಟ್ಟಿ.
ಬೇಕಂತ ಕೂಡ ನಮ್ಮ ಡ್ರೈವರ್ ಗಾಡಿ ಕಿಲಿ ತೆಸ್ಕೋದ ಪೆಟ್ರೋಲ್ ಪಂಪ್ದಾಗ ಬೇಕಾದ ನಮ್ಮ ಕಡೆ ಪ್ರೂಫ್ ಐತ್ರಿ. ನಾ ಬಂದು ಯಾವಾಗ ಬೇಕಾದ್ರೆ ನೀವು ಹೇಳಿ, ನಾ ಬಂದು ತೋರಿಸ್ತೇನೆ ನಿಮ್ಗೆ. ಮತ್ತು ಇಲ್ಲಿ ಕೀಸೂರ್ ಮ್ಯಾಗ ನಮ್ದು ಶಿವಾಜಿ ಮಹಾರಾಜ ಪುತ್ಲಿ ಅದ್ರ ಮುಂದೆ ಭೀ ಅಲ್ಲೇ ಒಂದು CCTV camera, ಅಲ್ಲಿ ಗಾಡಿ ಕಸ್ಟಮರ್ ಇದ್ರು ಲೇಡೀಸ್ ಅವ್ರ. ಅಲ್ಲಿ ಬಂದು ನಂಗೆ ಸಂಗ ಧಮಕಿ ಮಾಡ್ರೆ, ಏ ಗಾಡಿ ಕಿಲಿ ಕೊಡು, ನಿನ್ನ ಕೈಲಿ ಆಗಂಗಿಲ್ಲ, ಯಾಕೆ ತಗೊಂಡಿರಿ ಗಾಡಿ ಬಂದು ಅಲ್ಲಿ ಜಗಳ ಮಾಡಿ ನಂಗೆ ಸಂಗಟ. ಆ ಅಪ್ಪ ನಮ್ಮ ಮನೆಯವ್ರ ದೋಸ್ತ್ ಇದ್ರು, ಅವ್ರ ಹೆಸರು ಅವ್ರ ನಾ ರೊಕ್ಕ ಬಿಟ್ಟು ಅವ್ರ ಕಡೆ ನನ್ನ ಕಡೆ ಐತ್ರಿ ಅವ್ರ ನಂಬರ್, ನಿಮ್ಮ ನಂಬರ್ ಇಟ್ಟನ್ರಿ ಸರ್. ಮತ್ತು ನನ್ನ ಕಡೆ ಪ್ರೂಫ್ ಇದಾವ್ರಿ. ಒಂದು ಭಗವಾನ್ದ ಒಂದು ಪ್ಯಾಸೆಂಜರ್, ಇಂದಿರಾನಗರ ಪ್ಯಾಸೆಂಜರ್ ಬಿಟ್ಟಿನಿ, ಅವ್ರ ಕಡೆ ಅವ್ರು ಲೇಡೀಸ್ ಬಂದ್ರೆ ರಸ್ತೆ ಮ್ಯಾಗ ಯಾಕೆ ಇವ್ರಿಗೆ ಮನೆ ಇದ್ದಂಗೆ ಇರುತ್ತೆ, ಯಾಕೆ ರಸ್ತೆ ಮ್ಯಾಗ ಯಾಕೆ ಐತಿರಿ ಅಂತ ಹೀಗೆ. ಮತ್ತು ನಾ ಬಂದಿಲ್ಲಿ ಸೀದಾ ಒಂದ್ಸಲ ಅಂದ್ರೆ ಫೋನ್ ಹಚ್ಚಿದ್ರು ನಂಗೆ, ಏ ನೀನು ಗಾಡಿ ಕೊಡ್ತೀನಿಲ್ಲೋ ಅಂದ್ರೆ ಗಾಡಿ ತಂದು ನಾ ಹೋಗಿ ಬ್ಯಾಂಕ್ದಾಗ ಹಚ್ಚ ಅಂದ್ರೆ ಹೇರೋ. ನಾ ಇರಲಿ ಸರ್, ನಾ ಗಾಡಿ ರೊಕ್ಕ ಅಂತ ಬಂದು ಬ್ಯಾಂಕ್ದಾಗ ಕೇಳಿದೆ. ಅವ್ರು ಸಚಿನ್ ಸರ್ ನಂಗೆ ಏನು ಹೇಳಿದಾರೆ, ವಿಜಯ್ ಭಾಯ್ ನಾವು ಇದೇ ನೀವು ಹೋಗಿ ನಾ ಸಮಾಧಾನ ಮಾತಾಡೋದು ಸಚಿನ್ ಸರ್ ನಂಗೆ ಹಾಕಿ ಕೊಟ್ರಿ ವಾಪಸ್. ಮತ್ತೊಂದು ಸಲ ಸಚಿನ್ ಸರ್ ಬಂದ್ರೆ ಮತ್ತೆ ಸಚಿನ್ ಸರ್ ಅವ್ರು ಬಂದು ಸಚಿನ್ ಸರ್ ಬಂದ್ರೆ ನಂಗೆ ವ್ಯವಸ್ಥಿತ ಮಾಹಿತಿ ಕೊಡಿ, ಅವ್ರು ನಂಗೆ ತಿಳಿಸ್ತಾರೆ ಸರ್. ಮತ್ತು ಎಷ್ಟು ನಾ ದಯವಿಟ್ಟು ಹಿಂಗೆ ಮಾಡಬಾರ್ದು ಅಂತ ಹೇಳಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಬರೀ NOC ವಿಚಾರ ಅಷ್ಟೇ ಅಲ್ಲದೆ ಸಾಲದ ಕಂತು ಕಟ್ಟೋ ವಿಚಾರದಲ್ಲೂ ಕೂಡ ಗೋಲ್ಮಾಲ್. ಒಂದು ಅಲ್ಲ, ಎರಡಲ್ಲ, ಕೆದಕುತ್ತಾ ಹೋದ್ರೆ ಸಾಲು ಸಾಲು ಪ್ರಕರಣಗಳು. ಇದಕ್ಕೆಲ್ಲ ಮುಕ್ತಿ ನೀಡಬೇಕಾದ ಬ್ಯಾಂಕ್ ಮ್ಯಾನೇಜರ್ ಕಣ್ಣು ಮುಚ್ಚಿ ಕುಳಿತಿರೋದಾದ್ರೂ ಯಾಕೆ? ಏನೇ ಆಗ್ಲಿ, ಒಂದು ಹೊತ್ತು ಊಟಕ್ಕಾಗಿ ಮತ್ತು ಸಂಸಾರದ ಜವಾಬ್ದಾರಿಗಾಗಿ ಹಗಲು ರಾತ್ರಿ ಎನ್ನದೆ ಆಟೋ ಓಡಿಸಿ ಜೀವನ ಸಾಗಿಸೋ ಆಟೋ ಡ್ರೈವರ್ಗಳ ಜೊತೆ ಆಟ ಆಡ್ತಾ ಇರೋ ಇಂತಹ ಬ್ಯಾಂಕ್ಗಳ ವಿರುದ್ಧ ಕ್ರಮ ಜರುಗೋದು ಯಾವಾಗ?
ಮೊದಲನೇದಾಗಿ ಆ ಅಪ್ಪಣ್ಣ ಮನೆಯವ್ರ ಮ್ಯಾಗ ಒಂದು ಆ್ಯಕ್ಷನ್, ಲೀಗಲ್ ಆ್ಯಕ್ಷನ್ ಆಗ್ಬೇಕು. ಯಾಕಂದ್ರೆ ಅವ್ರ ಈಗ ನಾವು ಜಸ್ಟ್ ಕೇಳೋದ್ ಮುಂದನು ಅವ್ರ ನನ್ನ 6 ಎಕರೆ ಹೊಲ ಐತಿ, ನಾ IDFCದಾಗ ನಾ ಜಾಬ್ ಮಾಡು, ನನ್ನ ಗರಜಿಲ್ಲ ಇಂಥ ಅಂತ ಉಡಾಪಿ ಉತ್ತರ ಕೊಡ್ತಾರ. ಮತ್ತು ನಾನು ಆ ದಿವಸ ಪೂರ್ಣ ದಿವಸ ನಿಂತಿದ್ದೇನಂತ ಅವ್ರಿಗೆ ಸಜೀಕವಾಗಿ ಮಾತು ಹೇಳ್ದೆ, ನೀವು ಪೇಮೆಂಟ್ ಕೊಡ್ತೀನಿ ಅಂತ ಉಡಾಪಿ ಉತ್ತರ ಕೊಡ್ತಾರೆ ಸರ್ ಅವ್ರ. ಇವ್ರ ಪೇಮೆಂಟ್ ಮ್ಯಾಗ ನಾವು ಜೀವಂತಿಲ್ಲ ಸರ್. ಯಾಕಂದ್ರೆ ನಮ್ಮ ಆಟೋ ಐತ್ರಿ, ನಮ್ಮ ಸಾರಥಿ ಅನ್ನೋದು ಒಂದು ಐತಿ, ಅದ್ರ ಮ್ಯಾಗ ನಾವು ದುಡ್ಕೊಂಡು ನಮ್ಮ ಜೀವನ ನಡೆಸ್ತೇವೆ ಸರ್. ಏನ್ರಿ, ಇವರು ಹರಾಮ್ದ ರೊಕ್ಕ ತಗೊಂಡ ನಮ್ಗೆ ಏನು ಆಗಂಗಿಲ್ಲ. ಯಾಕಂದ್ರೆ ಇವ್ರು ಮಂದಿರ ಮುರುಘಾಜಿ ರೊಕ್ಕ ಕಮಾಸಿದಾರೆ ಇವ್ರು. ಆಯ್ತಲ್ರಿ ಇದ್ರ.
Bureau report, Om News Kannada, Chikkodi.